ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಓಮಿನಿ ಎಲ್ಲ ಗಾಡಿ ಕಳಿಸಿರೋದು?
ಹಾಂ, ಒಮ್ನಿ ಸರ್.
ಮಾಡಲ್ ಎಷ್ಟು ಅಂದರೆ ಗಾಡಿ?
2006 ಸರ್.
2006 ಮಾಡಲಾ?
ಐದು ಐದು ಸರ್.
ಐದು. ಓನರು?
ಓನರು 9 ಆಗಿದೆ ಸರ್ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಫುಲ್ ರನ್ನಿಂಗ್ ಇದೆ ಸರ್, 27 ಮಟ್ಟ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು 1.20ರ ಮ್ಯಾಗ ಆಗಿರ್ಬೇಕು ಸರ್.
ಟೈರ್ ಕಂಡೀಷನ್?
1.20ರ ಮ್ಯಾಗ ಆಗಿರ್ಬೇಕು ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಕಂಡೀಷನ್ ಸರ, ನಾಲ್ಕು ಒಂದು 60 ಮ್ಯಾಗ ಅದ ಸರ್.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಅದು ಗ್ಯಾಸಲ್ಲಿ 19 20 ಕೊಡಿ ಸರ್, ಆರ್ಡರ್ ಮಾಡಿ ಬಿಡೋಣ ಸರ್.
ಹ್ಞೂ ಹ್ಞೂ ಪೆಟ್ರೋಲು ಗ್ಯಾಸಾ?
ಎರಡು ಐತೆ ಸರ್.
ಸೀಟಿಂಗ್ ಎಷ್ಟು ಗಾಡಿ?
4+1 sir.
4+1.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಅಂದ್ರೆ ಏನಿಲ್ಲ ಸರ್, ಅಷ್ಟು ಕುಷನ್ ವರ್ಕ್ ಮಾಡಿಸಿದ್ದೀನಿ ಸರ್.
ವರ್ಕ್ ಮಾಡಿಸಿದ್ರ?
ಅಷ್ಟು ಡ್ರಿಂಕಿಂಗ್ ಪಂಕಿಂಗ್ ಏನಿಲ್ಲ ಸರ್. ಬಟ್ ಫುಲ್ ಕಂಡೀಷನ್ ಇದೆ ಸರ್ ಗಾಡಿ. ಮಾಡಲ್ ಇರ್ಲಿಕ್ಕಂದ್ರೆ ಹೋರ್ ಸರ್.
ಲೊಕೇಶನ್ ಗಾಡಿ ಇರೋದು? ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ಗದಗ ಸರ್, ಗದಗ ಅಂತ ಅಲ್ಲಿ ಒಂದು 15 ಕಿಲೋಮೀಟ್ರ್.
ಗದಗಿಂದ 15 ಕಿಲೋಮೀಟರ್ ಆಗುತ್ತಾ?
ಹಾಂ, ಕುರ್ತಕೋಟಿ ಅಂತ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಹಾಕ್ಸಿದ್ದೀರಾ, ಮೇಲ್ಗಡೆ ಕ್ಯಾರಿಯರ್ ಹಾಕ್ಸಿದ್ದೀರಾ?
ಹಾಂ ಸರ್, ಫುಲ್ ಅಷ್ಟು ಹಾಕ್ಸಿದ್ದೀನಿ ಸರ್.
ಡೋರ್ ವೈಸರು, ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ.
ಹಾಂ, ಆಗೈತೆ ಸರ್, ಒಂದು 18,000 ಖರ್ಚು ಮಾಡಿ ಹಾಕಿದ್ದೀನಿ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಸರ್, ಇದು MPFI engine sir ಇದು.
MPFI engine.
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಣ್ಣ?
ರೇಟು 1.20 ಹೇಳ್ತೀನಿ ಸರ್, ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಒಂದು 20 ಹೇಳ್ತೀರಾ?
5-10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಈಗ ಒಂದು 20 ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಗದಗ್ಲಿಂತ್ರ 15 kilometre sir, Kurtakoti sir.
Okay okay, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
ಸರಿ ಸರ್.